ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಒಂದು ಹೃದಯ ಕಲಕುವ ಕಥೆಯನ್ನು ನೋಡೋಣ. ಇಪ್ಪತ್ತೈದು ವರ್ಷದ ಯುವ ವಿಧವೆ, ನಮ್ಮ ಎಸ್ಪಿ ಮೇಡಂ, ದುರದೃಷ್ಟವಶಾತ್ ತಮ್ಮ ಪತಿಯನ್ನು ರಸ್ತೆ ಅಪಘಾತದಲ್ಲಿ ಕಳೆದುಕೊಂಡಿದ್ದರು. ಆ ದುಃಖದ ದಿನಗಳ ನಂತರ ಅವರ ಆತ್ಮೀಯ ಗೆಳತಿಯ ಸಲಹೆಯಂತೆ ಒಬ್ಬ ಸೇವಕನನ್ನು ನೇಮಿಸಿಕೊಳ್ಳುತ್ತಾರೆ. ಆದರೆ ಆ ಸೇವಕನನ್ನು ಸೂಕ್ಷ್ಮವಾಗಿ ಗಮನಿಸಿದಾಗ ಆಶ್ಚರ್ಯಕರವಾಗಿ ಅವನ ಚಲನವಲನಗಳು, ರೀತಿ ನೀತಿಗಳು ಅವರ ಪತಿಯನ್ನೇ ಹೋಲುತ್ತಿದ್ದವು. ಇದೇನು ಕಥೆ ಅಂದುಕೊಳ್ಳುವಾಗಲೇ ಎಸ್ಪಿ ಮೇಡಂ ಅವನನ್ನು ತಮ್ಮ ಮಲಗುವ ಕೋಣೆಗೆ ಕರೆಯುತ್ತಾರೆ. ಅಯ್ಯೋ, ಆಮೇಲೆ ಏನಾಯ್ತು ಅಂತ ನಿಮಗೆ ಕುತೂಹಲ ಕಾದಿದೆಯಾ? ಹಾಗಾದರೆ ತಡ ಮಾಡಬೇಡಿ, ಮೊದಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ನಮ್ಮನ್ನು ಫಾಲೋ ಮಾಡಿ. ಯಾಕಂದ್ರೆ ಇಂತಹ ರೋಚಕ ಮತ್ತು ಆಸಕ್ತಿದಾಯಕ ಕಥೆಗಳನ್ನು ಇನ್ನಷ್ಟು ನಿಮ್ಮ ಮುಂದೆ ತರುತ್ತೇವೆ. ಇಪ್ಪತ್ತೈದು ವರ್ಷದ ಸಾನ್ವಿ ಚೌಹಾಣ್ ಎಂಬ ಎಸ್ಪಿ ಒಂದು ದೊಡ್ಡ ಬಂಗಲೆಯಲ್ಲಿ ವಾಸಿಸುತ್ತಿದ್ದಳು. ಅವಳು ಯಾವಾಗಲೂ ನ್ಯಾಯಕ್ಕಾಗಿ ಹೋರಾಡುವ ಅಗ್ನಿಶಾಮಕದಂತಹ ಗಂಭೀರ ವ್ಯಕ್ತಿತ್ವದವಳು. ಆದರೆ ಮೂರು ವರ್ಷಗಳ ಹಿಂದೆ ಅವಳ ಜೀವನದಲ್ಲಿ ಅನಿರೀಕ್ಷಿತ ದುರಂತ ಸಂಭವಿಸಿತು. ಢಬಾಲ್ ಎಂದು ಅವಳ ಪತಿ ಅಭಯ್ ಚೌಹಾಣ್ ಒಂದು ಪೊಲೀಸ್ ಕಾರ್ಯಾಚರಣೆಯಲ್ಲಿ ದುರ್ಮರಣಕ್ಕೀಡಾದರು. ಆ ನೋವಿನಿಂದ ಸಾನ್ವಿ ಸಂಪೂರ್ಣವಾಗಿ ಒಬ್ಬಂಟಿಯಾದಳು. ಅವಳ ಪೋಷಕರು ಸಹ ದೂರದ ಹಳ್ಳಿಯ ಬಂಗಲೆಯಲ್ಲಿ ವಾಸಿಸಲು ಹೇಳಿದರು. ಹೀಗೆ ಸಾನ್ವಿ ಆ ಬಂಗಲೆಯಲ್ಲಿ ತನ್ನ ಕರ್ತವ್ಯವನ್ನು ನಿರ್ವಹಿಸುತ್ತಾ ಜೀವನ ಸಾಗಿಸುತ್ತಿದ್ದಳು. ಒಂದು ದಿನ ಸಾನ್ವಿಯ ಗೆಳತಿ ಮೇಘನಾ ಕರೆ ಮಾಡಿ, ಹೀಗೆ ಒಬ್ಬಂಟಿಯಾಗಿ ಇರಬೇಡ ಸಾನ್ವಿ, ಯಾರನ್ನಾದರೂ ಸೇವಕನನ್ನಾಗಿ ಇಟ್ಟುಕೋ ಎಂದು ಪ್ರೀತಿಯಿಂದ ಸಲಹೆ ನೀಡಿದಳು. ಅಷ್ಟು ದೊಡ್ಡ ಮನೆಯನ್ನು ಒಬ್ಬಳೇ ನಿರ್ವಹಿಸಲು ಸಾಧ್ಯವಾಗದೆ ಸಾನ್ವಿ ಕೂಡ ಒಪ್ಪಿಕೊಂಡಳು. ಅದರಿಂದ ಇಪ್ಪತ್ತೆಂಟು ವರ್ಷದ ರಾಘವ ಎಂಬ ಹುಡುಗ ಸೇವಕನಾಗಿ ಸೇರಿಕೊಂಡನು. ಅವನು ಬಂದ ಮೊದಲ ದಿನದಿಂದಲೂ ಆ ಮನೆಯನ್ನು ತನ್ನ ಸ್ವಂತ ಮನೆಯಂತೆ ಭಾವಿಸಿ ಎಲ್ಲಾ ಕೆಲಸಗಳನ್ನು ಅಚ್ಚುಕಟ್ಟಾಗಿ ಮಾಡುತ್ತಿದ್ದನು. ಸಾನ್ವಿಗೆ ಪ್ರತಿದಿನ ರಾತ್ರಿ ಡೈರಿ ಬರೆಯುವ ಅಭ್ಯಾಸವಿತ್ತು. ಅವಳು ಡೈರಿ ಬರೆದು ಮಲಗಿದ ನಂತರ ಬೆಳಿಗ್ಗೆ ಎದ್ದಾಗ ತಾನು ಡೈರಿ ಬರೆಯುವುದನ್ನು ನಿಲ್ಲಿಸಿದ ಪುಟ ತೆರೆದಿರುವುದು ಕಾಣಿಸುತ್ತಿತ್ತು. ವಿಚಿತ್ರ ಅಲ್ಲವೇ? ರಾಘವ ಸಾನ್ವಿಗಾಗಿ ಮಾಡುವ ಕೆಲಸಗಳಲ್ಲಿ ಅವನು ತಯಾರಿಸುವ ಚಹಾ ಅವಳ ಪತಿ ಅಭಯನನ್ನು ನೆನಪಿಸುತ್ತಿತ್ತು. ಅವನ ಕಣ್ಣೋಟಗಳು ಕೂಡ ತನ್ನ ಗಂಡನಂತೆಯೇ ಇರುವುದರಿಂದ ಸಾನ್ವಿಗೆ ಒಂದು ಅನುಮಾನ ಕಾಡಲು ಶುರುವಾಯಿತು. ಇವನು ಯಾರು ಎಂದು. ಒಂದು ದಿನ ಅವಳು ತನ್ನ ಗೆಳತಿ ಮೇಘನಾಗೆ ಕರೆ ಮಾಡಿ ರಾಘವನ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳುವಂತೆ ಕೇಳಿಕೊಂಡಳು.
ಮೇಘನಾ ರಾಘವನ ಬಗ್ಗೆ ತಿಳಿದುಕೊಂಡಾಗ ಅಚ್ಚರಿ. ಅವನು ನೀಡಿದ ಎಲ್ಲಾ ಪುರಾವೆಗಳು ನಕಲಿ ಎಂದು ಸಾಬೀತಾಯಿತು. ಇದರಿಂದ ರಾಘವನ ಮೇಲೆ ಅನುಮಾನ ಇನ್ನಷ್ಟು ಹೆಚ್ಚಾಯಿತು. ಒಂದು ದಿನ ರಾತ್ರಿ ಸಾನ್ವಿ ತನ್ನ ಕೋಣೆಯಲ್ಲಿ ಹಳೆಯ ಆಲ್ಬಂಗಳನ್ನು ನೋಡುತ್ತಿದ್ದಾಗ ತನ್ನ ಮದುವೆಯ ಫೋಟೋ ಸಿಕ್ಕಿತು. ಅದು ನೋಡಿದಾಕ್ಷಣ ಅವಳಿಗೆ ತಮ್ಮ ಮದುವೆ ವಾರ್ಷಿಕೋತ್ಸವ ನೆನಪಾಯಿತು. ಅಭಯ್ ಅವಳಿಗಾಗಿ ವಿಶೇಷವಾಗಿ ಒಂದು ಉಂಗುರವನ್ನು ವಿನ್ಯಾಸಗೊಳಿಸಿ ಕೊಟ್ಟಿದ್ದನು. ಅವನು ಮರಣ ಹೊಂದಿದ ನಂತರ ಅವಳು ಅದನ್ನು ತಾನು ಬರೆಯುತ್ತಿದ್ದ ಡೈರಿಯಲ್ಲಿ ಇಟ್ಟಿದ್ದಳು ಎಂದು ನೆನಪಾಗಿ, ತಕ್ಷಣ ಡೈರಿಯನ್ನು ತೆರೆದು ಉಂಗುರಕ್ಕಾಗಿ ಹುಡುಕಿದಳು. ಆದರೆ ಆಶ್ಚರ್ಯ, ಆ ಉಂಗುರ ಎಲ್ಲೂ ಕಾಣಿಸಲಿಲ್ಲ. ಆ ರಾತ್ರಿಯೆಲ್ಲಾ ಕೋಣೆಯಲ್ಲೆಲ್ಲಾ ಹುಡುಕಿದರೂ ಪ್ರಯೋಜನವಾಗಲಿಲ್ಲ. ಮರುದಿನ ಬೆಳಿಗ್ಗೆ ರಾಘವನನ್ನು ಕರೆದು ಸ್ವಲ್ಪ ಗಂಭೀರವಾಗಿಯೇ, ನನ್ನ ಉಂಗುರವನ್ನು ನೀನು ತೆಗೆದುಕೊಂಡಿದ್ದೀಯಾ ಎಂದು ಕೇಳಿದಳು. ಆದರೆ ರಾಘವ, ನಾನಲ್ಲ ಮೇಡಂ ಎಂದು ಹೇಳಿದಾಗ, ಅವನನ್ನು ಏನೂ ಹೇಳಲಾಗದೆ, ಎಲ್ಲಾದರೂ ಸಿಕ್ಕರೆ ತಂದು ಕೊಡು ಎಂದು ಹೇಳಿ ಕಳುಹಿಸಿದಳು. ಆದರೆ ವಿಚಿತ್ರವೆಂದರೆ, ಅಂದೇ ಸಂಜೆ ಸಾನ್ವಿಯ ಮೊಬೈಲ್ಗೆ ಒಂದು ಸಂದೇಶ ಬಂತು. ರಾಘವನನ್ನು ಅನುಮಾನಿಸುವುದು ಒಳ್ಳೆಯದಲ್ಲ, ಅವನಿಗೆ ಏನಾದರೂ ಮಾಡಿದರೆ ನಿಮ್ಮ ಕೆಲಸಕ್ಕೂ ಅಪಾಯ ಬರುತ್ತದೆ ಎಂಬ ಸಂದೇಶವನ್ನು ನೋಡಿದ ತಕ್ಷಣ ಸಾನ್ವಿ ಆಘಾತಗೊಂಡಳು. ತನಗೆ ಏಕೆ ಹಾಗೆ ಸಂದೇಶ ಬಂದಿದೆ ಎಂದು ಅರ್ಥವಾಗದೆ ತಕ್ಷಣ ಅದನ್ನು ಮೇಘನಾಗೆ ಕಳುಹಿಸಿದಳು. ಮೇಘನಾ ಅದನ್ನು ನೋಡಿ, ಸಾನ್ವಿ, ನೀನು ಸ್ವಲ್ಪ ಜಾಗರೂಕವಾಗಿರು, ಯಾರೋ ನಿನ್ನನ್ನು ಗಮನಿಸುತ್ತಿದ್ದಾರೆ ಎಂದು ಎಚ್ಚರಿಸಿದಳು. ಸಾನ್ವಿಗೆ ಏನೂ ಅರ್ಥವಾಗದೆ ಹುಚ್ಚು ಹಿಡಿದಂತೆ ಆಗಿತ್ತು. ಒಂದು ಕಡೆ ರಾಘವ ತನ್ನ ಗಂಡನಂತೆ ಏಕೆ ಅನಿಸುತ್ತಿದ್ದಾನೆ ಎಂದು ಅರ್ಥವಾಗುತ್ತಿಲ್ಲ. ಇನ್ನೊಂದು ಕಡೆ ಅವನನ್ನು ಯಾರು ಗಮನಿಸುತ್ತಿದ್ದಾರೆಂದು ತಿಳಿಯುತ್ತಿಲ್ಲ. ಅದೇ ಆಲೋಚನೆಗಳಲ್ಲಿ ಬೆಳಿಗ್ಗೆ ಚಹಾ ಕುಡಿಯುತ್ತಾ ಹೊರಬಂದ ಸಾನ್ವಿಗೆ ಗಿಡಗಳಿಗೆ ನೀರು ಹಾಕುತ್ತಿದ್ದ ರಾಘವನ ಕೈಯಲ್ಲಿ ತಮ್ಮ ಮದುವೆಯ ಉಂಗುರ ಕಂಡಿತು. ತಕ್ಷಣ ಸಾನ್ವಿ ಅವನನ್ನು ಪ್ರಶ್ನಿಸಿದಾಗ, ಮೇಡಂ, ಇದು ನನ್ನದೇ, ನನ್ನ ಅಮ್ಮ ನನಗೆ ಕೊಟ್ಟಿದ್ದು ಎಂದು ಅವನು ಹೇಳಿದನು. ಅವನು ನಿಜ ಹೇಳುತ್ತಿದ್ದಾನಾ ಅಥವಾ ಸುಳ್ಳು ಹೇಳುತ್ತಿದ್ದಾನಾ ಎಂದು ಅರ್ಥವಾಗದೆ, ಇದೇ ಅನುಮಾನದಿಂದ ಅವಳು ಮರುದಿನ ಕಚೇರಿಗೆ ಹೋಗಿ ತಲೆ ಹಿಡಿದು ಕುಳಿತಳು. ಮೇಘನಾ ಅಂದು ಸಾನ್ವಿ ಬಳಿ ಬಂದು, ನಿಮಗೆ ರಾಘವನ ಮೇಲೆ ಏಕೆ ಅನುಮಾನ ಬಂದಿದೆ ಎಂದು ಕೇಳಿದಳು. ಅದಕ್ಕೆ ಸಾನ್ವಿ ನಡೆದ ಘಟನೆಗಳೆಲ್ಲವನ್ನೂ ಮೇಘನಾಗೆ ವಿವರಿಸಿದಳು. ಹಾಗಾದರೆ ಖಂಡಿತವಾಗಿಯೂ ಈ ರಾಘವನ ಬಗ್ಗೆ ಸಂಪೂರ್ಣ ವಿವರಗಳನ್ನು ತಿಳಿದುಕೊಳ್ಳಲೇಬೇಕು ಎಂದು ಅಂದುಕೊಂಡು ಅವನ ಬಗ್ಗೆ ವಿಚಾರಣೆ ಆರಂಭಿಸಿದರು. ಅವನ ಹಿನ್ನೆಲೆಯ ಬಗ್ಗೆ ಹೆಚ್ಚು ತಿಳಿದಿರಲಿಲ್ಲ. ಆದರೆ ಎರಡು ವರ್ಷಗಳ ಹಿಂದೆ ಅವನು ಒಂದು ಹಳ್ಳಿಯಲ್ಲಿದ್ದನು ಮತ್ತು ಆ ನಂತರ ಎಲ್ಲಿಗೆ ಹೋದನು ಎಂದು ತಿಳಿದಿಲ್ಲ. ಮತ್ತೆ ಈಗಲೇ ಬಂದಂತೆ ತಿಳಿದುಬಂದಿತು.
ಅವನ ಎಲ್ಲಾ ಪುರಾವೆಗಳು ನಕಲಿ ಎಂದು ತೋರಿಸುತ್ತಿದ್ದರೆ ಸಾನ್ವಿಗೆ ಏನೋ ಹೊಳೆಯಿತು. ನಾವು ಅಭಯ್ ನಿಧನರಾದಾಗ ಅವನು ನಿರ್ವಹಿಸುತ್ತಿದ್ದ ಪ್ರಕರಣದ ಕಡತವನ್ನು ನೋಡಬೇಕು ಎಂದು ಹೇಳಿದಳು. ತಕ್ಷಣ ಆ ಹುಡುಗನ ಸಾವಿನ ಪ್ರಕರಣದ ಕಡತವನ್ನು ತೆರೆದು ನೋಡಿದಾಗ ಅದರಲ್ಲಿ ಒಂದು ಫೋಟೋ ಕಂಡಿತು. ಹಾಗೆಯೇ ಅಭಯ್ ನಿಧನರಾಗಿದ್ದಾರೆ ಎಂದು ಹೇಳಿದರು. ಆದರೆ ಅವರ ದೇಹವನ್ನು ಇವರಿಗೆ ನೀಡದ ಕಾರಣ ನಿಜವಾಗಿ ಏನಾಯಿತು ಎಂಬ ಮಾಹಿತಿಯನ್ನು ಸಂಪೂರ್ಣವಾಗಿ ತಿಳಿದುಕೊಂಡರು. ಒಂದು ಕಾರ್ಯಾಚರಣೆಯಲ್ಲಿದ್ದ ಹುಡುಗ ಬಾಂಬ್ ಸ್ಫೋಟದಲ್ಲಿ ದೇಹವೂ ಸಿಕ್ಕದೆ ಮೃತಪಟ್ಟಿದ್ದಾನೆ ಎಂದು ಹೇಳಿದರು. ಆದರೆ ಅದಕ್ಕೆ ಯಾವುದೇ ಪುರಾವೆಯನ್ನು ತೋರಿಸಲಿಲ್ಲ. ಅಲ್ಲದೆ ಅವರು ನೋಡಿದ ಆ ಫೋಟೋದಲ್ಲಿ ಅಭಯ್ ಪಕ್ಕದಲ್ಲೇ ರಾಘವನು ಇರುವುದನ್ನು ನೋಡಿ ಶಾಕ್ ಆದರು. ತಕ್ಷಣ ಆ ಫೋಟೋ ತೆಗೆದುಕೊಂಡು ಸಾನ್ವಿ ಮನೆಗೆ ಹೊರಟು ಅಡುಗೆಮನೆಯಲ್ಲಿದ್ದ ರಾಘವನಿಗೆ ಆ ಫೋಟೋ ತೋರಿಸಿ, ಇದು ನೀನೇ ಅಲ್ವಾ ಎಂದು ಕೇಳಿದಳು. ರಾಘವ ಒಂದು ಕ್ಷಣ ತಡವರಿಸಿ ತಕ್ಷಣ ನಗುತ್ತಾ, ಆ ಫೋಟೋದಲ್ಲಿರುವುದು ನಾನಲ್ಲ ಮೇಡಂ, ಎಲ್ಲೋ ಹಳ್ಳಿಯಲ್ಲಿದ್ದ ನಾನು ಇಕ್ಕಡಿಗೆ ಹೇಗೆ ಬರಬಲ್ಲೆ ಎಂದು ಹೇಳಿ ತನ್ನ ಕೆಲಸವನ್ನು ನೋಡಿಕೊಂಡನು. ಅವನು ಹೇಳಿದ ರೀತಿಯಿಂದ ಸಾನ್ವಿಗೆ ಏನು ಮಾಡಬೇಕೆಂದು ಅರ್ಥವಾಗಲಿಲ್ಲ. ಅದೇ ದಿನ ರಾತ್ರಿ ಸಾನ್ವಿಗೆ ಮತ್ತೊಂದು ಸಂದೇಶ ಬಂತು. ರಾಘವನ ಬಗ್ಗೆ ವಿಚಾರಣೆ ಮಾಡುತ್ತಾ ಅವನನ್ನು ಪ್ರಶ್ನಿಸುತ್ತಿದ್ದೀಯಾ, ಇದು ನಿನಗೆ ಒಳ್ಳೆಯದಲ್ಲ, ಇದರಿಂದ ನಿನ್ನ ಪ್ರಾಣಕ್ಕೆ ಅಪಾಯವಿದೆ ಎಂಬ ಸಂದೇಶವನ್ನು ನೋಡಿದ ತಕ್ಷಣ ಸಾನ್ವಿ ಬೆಚ್ಚಿಬಿದ್ದಳು. ಅಂದರೆ ಈ ಸಂದೇಶಗಳನ್ನು ಕಳುಹಿಸುತ್ತಿರುವ ಶ್ಯಾಡೋ ಮತ್ತು ರಾಘವನ ನಡುವೆ ಏನೋ ಸಂಬಂಧವಿದೆ. ಆದರೆ ಅದು ಏನು ಎಂದು ಅವಳಿಗೆ ಅರ್ಥವಾಗಲಿಲ್ಲ. ತಕ್ಷಣ ಆ ಸಂದೇಶವನ್ನು ಮೇಘನಾಗೆ ಕಳುಹಿಸಿದಳು. ಮೇಘನಾ ಕರೆ ಮಾಡಿ, ಅವರು ಯಾರೋ ನಿನ್ನನ್ನು ಬೇಕೆಂದು ಹೆದರಿಸಲು ನೋಡುತ್ತಿದ್ದಾರೆ. ನೀನು ಹೆದರದೆ ನಿಜವೇನು ಎಂದು ಆ ರಾಘವನನ್ನೇ ಕೇಳು ಎಂದು ಸಲಹೆ ನೀಡಿದಳು. ರಾಘವನಿಗೆ ಅಭಯನ ಬಗ್ಗೆ ಸಂಪೂರ್ಣವಾಗಿ ತಿಳಿದಿದೆಯೇ ಎಂಬ ಅನುಮಾನ ಕಾಡಿದ್ದರಿಂದ ಏನಾದರಾಗಲಿ ಎಂದು ರಾಘವನನ್ನು ಪ್ರಶ್ನಿಸಲು ಹೊರಗೆ ಬಂದಳು. ರಾಘವ, ಈಗಲಾದರೂ ನಿಜ ಹೇಳು, ಇನ್ನು ಏನನ್ನೂ ಮರೆಮಾಡಲು ನೋಡಬೇಡ ಎಂದು ಗಟ್ಟಿಯಾಗಿ ಕೇಳಿದಳು. ರಾಘವ ಸ್ವಲ್ಪ ಭಯಪಡುತ್ತಾ ನೋಡಿದನು. ಮೇಡಂ, ಮರೆಮಾಡಬೇಕಾದ ಅಗತ್ಯವಿಲ್ಲ, ನನಗೆ ಯಾವುದೇ ಸತ್ಯಗಳು ತಿಳಿದಿಲ್ಲ ಎಂದು ಹೇಳುತ್ತಿದ್ದಾಗ ಬಾಗಿಲು ತೆರೆದುಕೊಂಡು ಮೇಘನಾ ಒಳಗೆ ಬಂದಳು. ಮೇಘನಾ ತನ್ನ ಕೈಯಲ್ಲಿದ್ದ ಕಡತವೊಂದನ್ನು ಸಾನ್ವಿಗೆ ನೀಡಿ ಕೋಪದಿಂದ ರಾಘವನ ಕಡೆಗೆ ನೋಡಿ, ಸಾನ್ವಿ, ಈ ಕಡತದಲ್ಲಿ ಇವನ ಬಗ್ಗೆ ದಾಖಲೆ ಇದೆ. ನೀನು ಇದನ್ನು ಸಂಪೂರ್ಣವಾಗಿ ನೋಡಿದರೆ ಈ ವಿಷಯ ನಿಮಗೆ ಅರ್ಥವಾಗುತ್ತದೆ ಎಂದು ಹೇಳಿದಳು. ರಾಘವ ದೀರ್ಘ ಉಸಿರು ತೆಗೆದುಕೊಂಡು, ಮೇಡಂ, ನಾನು ಈಗ ನಿಮಗೆ ಎಲ್ಲಾ ನಿಜಗಳನ್ನು ಹೇಳುತ್ತೇನೆ, ಆದರೆ ನಾವು ಈ ಮನೆಯಲ್ಲಿರುವ ಸ್ಟೋರ್ ರೂಂಗೆ ಹೋಗಬೇಕು ಎಂದನು.
ಮೇಘನಾಗೆ ಅದು ಒಂದು ಬಲೆಯಂತೆ ಅನಿಸಿತು. ಸಾನ್ವಿ, ಇವನು ಏನೋ ಮಾಡಲು ಪ್ರಯತ್ನಿಸುತ್ತಿದ್ದಾನೆ, ನೀನು ಒಬ್ಬಳೇ ಹೋಗಬೇಡ. ನಾನೂ ಬರುತ್ತೇನೆ, ಹೋಗೋಣ ಎಂದು ಮೇಘನಾ ರಾಘವನೊಂದಿಗೆ ಸೇರಿಕೊಂಡು, ತನ್ನ ಜೇಬಿನಲ್ಲಿದ್ದ ರಿವಾಲ್ವರ್ ಹಿಡಿದುಕೊಂಡು ರಾಘವ ಸ್ಟೋರ್ ರೂಂಗೆ ಹೋದರು. ಆ ರೂಮಿನ ಕೊನೆಯಲ್ಲಿರುವ ಒಡೆದ ಕಿಟಕಿಯ ಬಳಿಗೆ ಕರೆದುಕೊಂಡು ಹೋದನು. ಅಲ್ಲಿ ಕಿಟಕಿಯ ಪಕ್ಕದಲ್ಲಿರುವ ಏಣಿಯ ಕೆಳಗೆ ಮರದ ಪೆಟ್ಟಿಗೆ ಕಾಣಿಸಿತು. ಒಮ್ಮೆ ಅವರನ್ನು ನೋಡಿ ಆ ಪೆಟ್ಟಿಗೆಯನ್ನು ತೆರೆದಾಗ, ಅದರಲ್ಲಿ ಕೆಲವು ಪೇಪರ್ಗಳು ಮತ್ತು ಒಂದು ಲ್ಯಾಪ್ಟಾಪ್ ಕಂಡಿತು. ರಾಘವ ತಕ್ಷಣ ಆ ಲ್ಯಾಪ್ಟಾಪ್ ತೆಗೆದು ಸಾನ್ವಿಯ ಕೈಗೆ ನೀಡಿ, ಮೇಡಂ, ನಿಮಗೆ ಬೇಕಾದ ಎಲ್ಲಾ ಪುರಾವೆಗಳು ಇದರಲ್ಲೇ ಇವೆ, ಒಮ್ಮೆ ತೆರೆದು ನೋಡಿ ಎಂದು ಹೇಳಿದನು. ಸಾನ್ವಿ ಅನುಮಾನದಿಂದಲೇ ಅದನ್ನು ತೆರೆಯಲು ಪ್ರಯತ್ನಿಸಿದಾಗ, ಅದು ಪಾಸ್ವರ್ಡ್ ಕೇಳಿತು. ಸಾನ್ವಿ ಅದೇ ವಿಷಯವನ್ನು ರಾಘವನಿಗೆ ಹೇಳಿದಾಗ, ನಿಮ್ಮ ಮತ್ತು ಅಭಯರ ಮದುವೆ ದಿನಾಂಕವನ್ನು ನಮೂದಿಸಿದರೆ ತೆರೆಯುತ್ತದೆ ಎಂದು ಸ್ಥಿರವಾಗಿ ಹೇಳಿದನು. ಸಾನ್ವಿ ಆಶ್ಚರ್ಯಪಡುತ್ತಲೇ ತಮ್ಮ ಮದುವೆ ದಿನಾಂಕವನ್ನು ನಮೂದಿಸಿದಳು. ತಕ್ಷಣ ಲ್ಯಾಪ್ಟಾಪ್ ತೆರೆಯಿತು. ಹಾಗೆಯೇ ರಾಘವ ಅಭಯನ ಡೈರಿಯನ್ನು ಅವಳ ಕೈಗೆ ಕೊಟ್ಟನು. ಸಾನ್ವಿ, ನಾನು ಒಂದು ಡ್ರಗ್ಸ್ ಪ್ರಕರಣವನ್ನು ನಿರ್ವಹಿಸುತ್ತಿದ್ದೇನೆ. ಇದರಲ್ಲಿ ಬಹಳ ದೊಡ್ಡ ವ್ಯಕ್ತಿಗಳು ಇದ್ದಾರೆ. ಅವರನ್ನು ಹಿಡಿಯುವ ಪ್ರಯತ್ನದಲ್ಲಿ ನನ್ನ ಪ್ರಾಣವೂ ಹೋಗಬಹುದು. ಆದರೆ ನಾನು ಸತ್ತರೂ ನಿಮಗೆ ಯಾವುದೇ ತೊಂದರೆ ಆಗದಂತೆ ರಾಘವ ನಿಮ್ಮನ್ನು ನೋಡಿಕೊಳ್ಳುತ್ತಾನೆ ಎಂದು ಇರುವುದನ್ನು ನೋಡಿ ಅವಳು ದುಃಖದಿಂದ ಕಣ್ಣೀರಿಟ್ಟಳು. ಮೇಘನಾಗೆ ಏನೂ ಅರ್ಥವಾಗದೆ ನೋಡುತ್ತಿದ್ದಾಗ, ರಾಘವ ಮಾತನಾಡುತ್ತಾ, ಮೇಡಂ, ಅಭಯ್ ಸರ್ ನನ್ನನ್ನು ಇಲ್ಲಿಗೆ ಹೋಗಲು ಹೇಳಿದಾಗ ಬಂದೆ. ಆದರೆ ಅಂದು ಬಾಂಬ್ ಸ್ಫೋಟದ ನಂತರ ಅವರು ಸತ್ತರೋ ಇಲ್ಲವೋ ಎಂದು ಯಾರಿಗೂ ತಿಳಿದುಬರಲಿಲ್ಲ. ಆದರೆ ಆ ಡ್ರಗ್ಸ್ನಿಂದ ನಿಮಗೆ ಎಲ್ಲಿ ಅಪಾಯ ಬರುತ್ತದೆಯೋ ಎಂದು ಒಬ್ಬ ಸೇವಕನಾಗಿ ಇಲ್ಲಿ ಸೇರಿಕೊಂಡು ನಿಮ್ಮನ್ನು ರಕ್ಷಿಸುತ್ತಾ ಬಂದಿದ್ದೇನೆ ಎಂದು ಹೇಳಿದನು. ಸಾನ್ವಿಗೆ ವಿಷಯ ಅರ್ಥವಾಯಿತು. ಅದೇ ಸಮಯದಲ್ಲಿ ಅವರು ಇರುವ ಕಿಟಕಿಯ ಬಳಿ ಏನೋ ಸದ್ದು ಕೇಳಿಸಿತು. ಇಬ್ಬರೂ ಹೊರಗೆ ನೋಡಿದರು. ಅಲ್ಲಿ ಮುಸುಕು ಹಾಕಿದ ವ್ಯಕ್ತಿ ಇವರ ಕಡೆಗೆ ಕೋಪದಿಂದ ನೋಡುತ್ತಾ ರಿವಾಲ್ವರ್ ಗುರಿ ಇಟ್ಟನು. ಮೇಘನಾ ತಕ್ಷಣ ಎಚ್ಚೆತ್ತುಕೊಂಡು ತನ್ನ ಕೈಯಲ್ಲಿದ್ದ ರಿವಾಲ್ವರ್ನಿಂದ ಗುಂಡು ಹಾರಿಸಿದಳು. ಆ ಮುಸುಕು ಹಾಕಿದ ವ್ಯಕ್ತಿ ತಕ್ಷಣ ಅಲ್ಲಿಂದ ತಪ್ಪಿಸಿಕೊಂಡು ಓಡಿಹೋದನು. ಅದೇ ಸಮಯದಲ್ಲಿ ಸಾನ್ವಿಯ ಮೊಬೈಲ್ಗೆ ಮತ್ತೊಂದು ಸಂದೇಶ ಬಂತು. ಮರ್ಯಾದೆಯಿಂದ ಈ ಪ್ರಕರಣದಿಂದ ದೂರವಿರು. ಇಲ್ಲದಿದ್ದರೆ ನಿನ್ನನ್ನು ಕೊಲ್ಲುತ್ತೇವೆ ಎಂದು ಇತ್ತು. ಅಂದರೆ ನಮ್ಮನ್ನು ಆ ಶ್ಯಾಡೋ ಅನುಸರಿಸುತ್ತಿದ್ದಾನೆ ಎಂದು ಮೇಘನಾ ಅನುಮಾನಿಸಿದಾಗ, ರಾಘವ ಲ್ಯಾಪ್ಟಾಪ್ ತೆರೆದು ನೋಡಲು ಹೇಳಿದನು. ಅದರಲ್ಲಿ ಡ್ರಗ್ಸ್ ಪ್ರಕರಣಕ್ಕೆ ಸಂಬಂಧಿಸಿದ ಸಂಪೂರ್ಣ ಮಾಹಿತಿಯಿದೆ.
ಇದರ ಹಿಂದಿರುವ ಜನರನ್ನು ನಾವು ಖಂಡಿತವಾಗಿಯೂ ಹಿಡಿಯಬೇಕು. ಅಭಯ್ ನಿರ್ವಹಿಸುತ್ತಿದ್ದ ಪ್ರಕರಣವನ್ನು ನಾನು ಪೂರ್ಣಗೊಳಿಸುತ್ತೇನೆ ಎಂದು ಸಾನ್ವಿ ದೃಢವಾಗಿ ಹೇಳಿದಳು. ರಾಘವ ಎಚ್ಚರಿಕೆ ನೀಡಿ, ಬೇಡ ಮೇಡಂ. ಇದರಿಂದ ನೀವು ಅಪಾಯಕ್ಕೆ ಸಿಲುಕುವ ಸಾಧ್ಯತೆಗಳಿವೆ. ದಯವಿಟ್ಟು ಇದರಿಂದ ದೂರವಿರಿ ಎಂದು ಹೇಳಿದನು. ಆದರೆ ಸಾನ್ವಿ ಮಾತ್ರ ಅವನ ಮಾತು ಕೇಳದೆ, ಆ ಸಂದೇಶ ಬಂದ ಮೊಬೈಲ್ ಸಿಗ್ನಲ್ ಎಲ್ಲಿ ಇದೆಯೋ ಅಲ್ಲಿಗೆ ಟ್ರ್ಯಾಕ್ ಮಾಡಿಸಬೇಕು ಎಂದು ತನ್ನ ಮನುಷ್ಯರಿಗೆ ಹೇಳಿದಳು. ರಾಘವನಿಗೆ ಬೇರೆ ದಾರಿಯಿಲ್ಲದೆ ಅವಳೊಂದಿಗೆ ಚಲಿಸುತ್ತಾ, ಮೇಘನಾ ಕಡೆಗೆ ತಿರುಗಿ, ಮೇಡಂ, ನೀವು ಇದರಲ್ಲಿ ಬರಬೇಡಿ. ನಾವು ಕರೆ ಮಾಡಿದಾಗ ಪೊಲೀಸರೊಂದಿಗೆ ನೀವು ಅಲ್ಲಿಗೆ ಬನ್ನಿ ಎಂದು ಹೇಳಿ ಸಾನ್ವಿಯನ್ನು ಕರೆದುಕೊಂಡು ಸಿಗ್ನಲ್ ಎಲ್ಲಿ ತೋರಿಸುತ್ತಿದೆಯೋ ಅಲ್ಲಿಗೆ ಹೊರಟನು. ಅದು ನಗರದಿಂದ ದೂರವಿರುವ ಒಂದು ಪಾಳುಬಿದ್ದ ಕಟ್ಟಡ. ಮೊದಲಿಗೆ ಅವರಿಬ್ಬರೂ ಬೇರೆ ಬೇರೆ ದಿಕ್ಕುಗಳಲ್ಲಿ ಒಳಗೆ ಹೋದರು. ಆ ಕಟ್ಟಡವೆಲ್ಲ ಕತ್ತಲೆಯಾಗಿತ್ತು. ಇಬ್ಬರೂ ಮೊಬೈಲ್ ಮೂಲಕ ಮಾತನಾಡುತ್ತಾ ಸಣ್ಣದಾಗಿ ಒಳಗೆ ಪ್ರವೇಶಿಸಿದರು. ಅಲ್ಲಿ ಬೆಡ್ ಲೈಟ್ ಹೊರತುಪಡಿಸಿ ಏನೂ ಇರಲಿಲ್ಲ. ರಾಘವ ಮತ್ತು ಸಾನ್ವಿ ಒಬ್ಬರ ಮುಖವನ್ನು ಇನ್ನೊಬ್ಬರು ನೋಡುತ್ತಿದ್ದಾಗ, ಮೂವರು ಮುಸುಕು ಹಾಕಿದ ವ್ಯಕ್ತಿಗಳು ಅಲ್ಲಿಗೆ ಬಂದರು. ಬೇಡ ಎಂದು ಹೇಳಿದರೂ ಬಂದಿದ್ದೀರಿ. ಇನ್ನು ನೀವು ಇಲ್ಲಿಂದ ಹೋಗುವುದು ಅಸಾಧ್ಯ ಎಂದು ಎಚ್ಚರಿಕೆ ನೀಡುತ್ತಿದ್ದಾಗ, ಸಾನ್ವಿ ಬಹಳ ಚಾಣಾಕ್ಷತೆಯಿಂದ ಆ ಮೂವರನ್ನು ಹೊಡೆದು ಕೆಡವಿದಳು. ಅವಳು ಅಷ್ಟು ವೇಗವಾಗಿ ಚಲಿಸುತ್ತಾಳೆ ಎಂದು ನಿರೀಕ್ಷಿಸದ ರಾಘವ ಆಶ್ಚರ್ಯಪಟ್ಟನು. ಸಾನ್ವಿ ತಕ್ಷಣ ಆ ಮೂವರಲ್ಲಿ ಮುಖ್ಯ ವ್ಯಕ್ತಿಯ ಮುಸುಕನ್ನು ತೆಗೆದಾಗ, ಅವನು ಆಗಿನ ಡಿಸಿಪಿ ವಿಕ್ರಮ್ ಎಂದು ತಿಳಿದುಬಂದಿತು. ಸಾನ್ವಿ ಆಶ್ಚರ್ಯದಿಂದ, ಅಂದರೆ ಈ ಡ್ರಗ್ಸ್ ವ್ಯವಹಾರದ ಹಿಂದೆ ಇರುವುದು ನೀನೇನಾ? ಇನ್ನು ಪುರಾವೆಗಳಷ್ಟೇ ಅಲ್ಲ, ಮನುಷ್ಯನ ಸಮೇತ ನನ್ನ ಪತಿ ಪ್ರಾರಂಭಿಸಿದ ಪ್ರಕರಣವನ್ನು ನಾನು ಮುಗಿಸುತ್ತೇನೆ ಎಂದು ಹೇಳಿ ಮೇಘನಾಗೆ ಮಾಹಿತಿ ನೀಡಿದಳು. ಮೇಘನಾ ಪೊಲೀಸರೊಂದಿಗೆ ಅಲ್ಲಿಗೆ ಬಂದು, ಅವರನ್ನು ಹಿಡಿದು ಪುರಾವೆಗಳೊಂದಿಗೆ ಪ್ರಕರಣವನ್ನು ದಾಖಲಿಸಿದಳು. ರಾಘವ ತನ್ನ ಜೇಬಿನಲ್ಲಿದ್ದ ಒಂದು ಚೈನ್ ತೆಗೆದು ಸಾನ್ವಿ ಮುಂದೆ ಇಟ್ಟನು. ಆ ಚೈನ್ ಅಭಯ್ ಅವಳಿಗೆ ಮೊದಲ ವಾರ್ಷಿಕೋತ್ಸವದ ಉಡುಗೊರೆಯಾಗಿ ನೀಡಿದ ಚೈನ್. ಅದನ್ನು ನೋಡಿದ ತಕ್ಷಣ ಅವಳು ಆಶ್ಚರ್ಯದಿಂದ, ಇಷ್ಟಕ್ಕೂ ನೀನು ಯಾರು ಎಂದು ಕೇಳಿದಳು. ಅಭಯ್ ಅವಳನ್ನು ಪ್ರೀತಿಯಿಂದ ಅಪ್ಪಿಕೊಂಡು, ನಾನು ಯಾರೂ ಅಲ್ಲ, ನಿನ್ನ ಗಂಡ. ಆ ಬಾಂಬ್ ಸ್ಫೋಟದಿಂದ ರಾಘವನಾಗಿ ಬದಲಾಗಬೇಕಾಯಿತು. ಆದರೆ ನಾನು ಅಭಯ್ ಎಂದು ಹೇಳಿದರೆ ನೀನು ಅಪಾಯಕ್ಕೆ ಸಿಲುಕಬಹುದು ಎಂದು ರಾಘವನಾಗಿ ನಿನ್ನನ್ನು ಕಾಪಾಡುತ್ತಾ ಬಂದಿದ್ದೇನೆ ಎಂದು ಹೇಳಿದನು.
ಅದು ಕೇಳಿದ ತಕ್ಷಣ ಸಾನ್ವಿ ಅಳುತ್ತಾ ಅವನನ್ನು ಬಿಗಿದಪ್ಪಿಕೊಂಡಳು. ಆ ಪ್ರಕರಣ ನ್ಯಾಯಾಲಯಕ್ಕೆ ಹೋದ ನಂತರ ಅಭಯ್ ಮತ್ತೆ ಚಾರ್ಜ್ಗೆ ಬಂದನು. ಹೀಗೆ ಸಾನ್ವಿ ಚೌಹಾಣ್ ಮತ್ತೆ ತನ್ನ ಪತಿಯೊಂದಿಗೆ ಸಂತೋಷವಾಗಿ ಜೀವನವನ್ನು ಪ್ರಾರಂಭಿಸಿದಳು. ಸೊ ಸ್ನೇಹಿತರೆ, ಈ ಕಥೆ ನಿಮಗೆ ಹೇಗನಿಸಿತು? ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ಸ್ನಲ್ಲಿ ತಿಳಿಸಿ. ನಿಮಗೆ ಈ ಕಥೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.